Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಒಂದ್ ಸ್ವೀಟ್ ರೆಸಿಪಿ ಮಾಡಿ ತೋರ್ಸದೇನಿ. ಈ ಸ್ವೀಟ್ ನೋಡಾಕ ಅಷ್ಟ ಅಲ್ದ ತಿನ್ನಾಕು ಅಗ್ದಿ ಮಸ್ತ್ ಆಗಿರ್ತತಿ. ಸುಲಭವಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಮೊದಲ್ ನಾವ ಹಿಟ್ಟು ಕಲ್ಸ್ಕೋಬೇಕು. ಹಿಟ್ಟು ಕಲ್ಸ್ಕೊಳಕ ಇಲ್ಲೊಂದ್ ಪಾತ್ರೆ ತಗೊಂಡೆ ನಾನ. ಇಲ್ಲಿ ಒಂದ್ ಕಪ್ ಆಗುವಷ್ಟ ಮೈದಾ ತಗೊಂಡೇನು. ಈ ಮೈದಾ ಇದ್ರಾಗ ಹಾಕ್ತೇನು. ಈ ಸ್ವೀಟ್ ಮೈದಾ ತಗೊಂಡ ಮಾಡ್ಕೋರಿ, ಮೈದಾದ ಟೇಸ್ಟ್ ಚಲೋ ಬರ್ತೈತಿ. ಗೋಧಿ ಹಿಟ್ಲೆ ಬಿ ಮಾಡ್ಕೋಬಹುದು, ಆದ್ರ ಅಟ್ಟ ಟೇಸ್ಟ್ ಇರಂಗಿಲ್ಲ. ಇಲ್ಲಿ ನಾನ ಎರಡ್ ಚಮಚ ಆಗುವಷ್ಟ ಮೊಸರ ಮಿಕ್ಸ್ ಮಾಡ್ಕೊಳ್ಳೋದೇನು. ಈಗ ಒಂದ್ ಸ್ವಲ್ಪ ಸೋಡಾ ಮಿಕ್ಸ್ ಮಾಡೋದೇನ ಇದ್ರಾಗ. ಒಂದ್ ಸ್ವಲ್ಪ ಉಪ್ಪ, ಯಾವ್ದು ಸ್ವೀಟ್ ಮಾಡ್ಕೊಂಡ್ರ ಬಿ ಒಂದ್ ಚಿಟಿಗಿ ಉಪ್ಪು ಹಾಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಈಗ ಒಂದೆರಡು ಚಮಚ ಆಗುವಷ್ಟ ನಾ ಇಲ್ಲಿ ತುಪ್ಪ ಹಾಕಿ ಮಾಡ್ಕೊಳ್ಳೋದೇನು. ನೀವು ಬೇಕಂದ್ರೆ ಎಣ್ಣೆ ಹಾಕಿ ಬಿ ಮಾಡ್ಕೋಬಹುದು. ತುಪ್ಪ ಹಾಕಿ ಮಾಡ್ಕೋದ್ರಿಂದ ಟೇಸ್ಟ್ ಚಲೋ ಇರ್ತೈತಿ. ಈಗ ಇದನ್ನೆಲ್ಲಾನು ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಈಗ ಇದೆಲ್ಲಾನು ಮಿಕ್ಸ್ ಆಗೇತಿ. ಈಗ ನೀರ್ ಹಾಕಿ ಹಿಟ್ ನಾದ್ಕೋಬೇಕು ನಾವ. ಇದನ್ನ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ ನೀವು ಭಾಳ ಗಟ್ಟಿ ಕಲ್ಸ್ಕೋಬಾರ್ದು, ಭಾಳ ತಿಳು ಬಿ ಮಾಡ್ಕೋಬಾರ್ದು. ಈಗ ಪೂರಿಗದು ನಾದ್ಕೋತೇವಲ್ಲ ನಾವ, ಆ ತರ ಇರ್ಬೇಕು ಇದ್ ಹಿಟ್ಟ. ಇದ್ ನೋಡ್ರಿ ಹಿಟ್ಟ ನಾದಿದ್ದೇನ್ ನಾನ. ಈಗ ನಾವು ಪಾಕ್ ಮಾಡ್ಕೋಬೇಕು. ಪಾಕ್ ಮಾಡ್ಕೋತಕ ಇದನ್ನ ಮುಚ್ಚಿಡ್ತೇನು. ಇಲ್ಲಿ ಒಂದ್ ಪಾತ್ರೆ ಇಟ್ಕೊಂಡೆ ನಾನ. ಇದ್ರಾಗ ಒಂದ್ ಕಪ್ ಸಕ್ರೆ ಹಾಕ್ತೇನು. ಒಂದ್ ಕಪ್ ಸಕ್ಕರೆ ಹಾಕೋದಲ್ಲ, ಅದ ಇದ್ರಲ್ಲೇ ಒಂದ್ ಅರ್ಧ ಕಪ್ ನೀರ್ ಹಾಕೋಬೇಕು ನಾವ. ಇದನ್ನ ಪಾಕ್ ಮಾಡ್ಕೋಬೇಕು. ಒಂದೆಳೆ ಪಾಕ್ ಬರ್ಬೇಕು ನಮಗ. ಇದನ್ನ ತಿರ್ವ್ಯಾಡ್ಕೋತ ಇರ್ಬೇಕು ನಾವ, ಇಲ್ಲಂದ್ರ ಸಕ್ಕರೆ ತಳಕ್ ಹತ್ತತಿ. ಹೊರಗಡೆಯಿಂದ ತರೋಕ್ಕಿಂತನೂ ಈ ತರ ನಾವ ಮನೆಯಲ್ಲೇ ಮಾಡ್ಕೊಂಡ್ರೆ ಹೆಲ್ದಿಯಾಗಿ ಮಾಡ್ಕೋಬಹುದು. ಇದನ್ನ ಮಾಡ್ಕೊಳ್ಳೋದು ಏನ್ ನಮಗ ಟೈಮ್ ಭಾಳ ಹತ್ತುದಿಲ್ಲ. ಒಂದ್ ಸ್ವಲ್ಪ ಟೈಮ್ದಾಗ ನಾವ ಬಹಳಷ್ಟ ಮಾಡ್ಕೋಬಹುದು ಸ್ವೀಟ. ಈ ಪಾಕ ಆಗೇತಿ. ಈಗ ಒಂದೆಳೆ ಪಾಕ್ ಬೇಕು ನಮಗಿದ. ನೋಡ್ಬೋದು ನೀವ, ಈ ತರ ಬಂದ್ರ ಸಾಕು, ಆಗೇತಿ. ಬಂದ್ ಮಾಡ್ತಾನ ನಾ ಈ ಗ್ಯಾಸ. ಇದ್ ಹಿಟ್ ನಾದ್ ಇಟ್ಟಿದೇವಲ್ಲ, ಇದನ್ನ ಉಳ್ಳಿ ಮಾಡ್ಕೊಳ್ಳೋಣ ಈಗ. ಇದ್ ನೋಡ್ರಿ, ಈ ತರ ಹಿಟ್ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು. ಉಳ್ಳಿ ಮಾಡ್ಕೊಂಡೆ ನಾನು ಲಡ್ಸ್ಕೊತೇನೆ ಇವತ್ನ. ಇದು ಒಂದು ಉಳ್ಳಿ ತಗೊಂಡ ಒಂದ್ ಸ್ವಲ್ಪ ಮೈದಾ ಹಚ್ಚಿ ಲಡ್ಸ್ಕೋಬೇಕು ಇದನ್ನ.
ನಾವು ಚಪಾತಿ ಅದು ಲಡ್ಸ್ಕೋತೇವಲ್ಲ, ಆ ತರ ತೆಳುವಾಗೆ ಲಡ್ಸ್ಕೋಬೇಕು. ಇದ್ ನೋಡ್ರಿ ಲಡ್ಸ್ಕೊಂಡೆ ನಾನ. ಈ ತರ ಒಂದ್ ಡಬ್ಬಿ ಬಾಯಿ ತಗೋರಿ. ಡಬ್ಬಿ ಬಾಯಿ ತಗೊಂಡ ಇದನ್ನ ಕಟ್ ಮಾಡ್ಕೋರಿ. ಈ ತರ ಕಟ್ ಮಾಡ್ಕೋದ್ರಿಂದ ಸೇಫ್ ಚಲೋ ಬರ್ತಾವು. ಇದು ಎಕ್ಸ್ಟ್ರಾ ಐತ್ಲ, ಇದನ್ನೆಲ್ಲ ತಕ್ಕೋಬೇಕು. ಇದನ್ನ ನಾವೀಗ ನಡಿವಿ ಕಟ್ ಮಾಡ್ಕೋಬೇಕು. ಇದ್ ನೋಡ್ರಿ ಈ ತರ ನಟ್ ನಡು ಕಟ್ ಮಾಡ್ಕೋರಿ. ಈ ಕಡೆಯಿಂದ ಬಿ ಈಗ ಇವ ನಾಲ್ಕು ಪೀಸ್ ಆದು. ಇದನ್ ಮತ್ತ ಈ ತರ ನಡಿ ಮತ್ ಇನ್ನೊಮ್ಮೆ ಕಟ್ ಮಾಡ್ಕೋಬೇಕು. ಈ ಕಡೆಯಿಂದ ಇನ್ನೊಮ್ಮೆ ಇದ್ರ ಮ್ಯಾಗ ಒಂದ್ ಸ್ವಲ್ಪ ಒಣಾದ ಮೈದಾ ಹಿಟ್ಟು ಹಚ್ಚ್ರಿ. ಮೈದಾ ಹಿಟ್ಟು ಹಚ್ಚಿ ಈ ಪೀಸ್ಗಳ ಒಂದೊಂದ್ ಒಂದೊಂದ್ ತೆಗದ ಇದ್ರ ಮ್ಯಾಗ ಇಟ್ಕೋತ ಹೋಗ್ರಿ. ಇದ್ ನೋಡ್ಬೋದು ನೀವ, ಈ ತರ ಇಟ್ಕೋಬೇಕು. ಎಲ್ಲ ಒಂದ್ರ ಮ್ಯಾಗ ಒಂದ ಇಟ್ಕೊಂಡೆ ನಾನ. ಒಂದ್ ಚಾಕು ತಗೊಂಡ ನಡಿವಿ ಈ ತರ ಒಂದ್ ಸ್ವಲ್ಪ ಪ್ರೆಸ್ ಮಾಡ್ರಿ, ಕಟ್ ಮಾಡ್ಕೋಬಾರ್ದು, ಪ್ರೆಸ್ ಅಟ್ಟ ಮಾಡ್ಕೋಬೇಕು. ಹಿಂದ್ಗಡೆಯಿಂದ ಜೋಡ್ಸ್ಕೊಂಡಿರ್ತೇವಲ್ಲ, ಇದನ್ ಕೈಯಾಗ ತಗೊಂಡ ಹಿಂಗ ಸುತ್ಕೋತ ಹೋಗ್ರಿ. ಇದ್ ನೋಡ್ಬೋದು ನೀವ, ಈ ತರ ಮ್ಯಾಲ್ ತಲ ಮ್ಯಾಗ್ ತಕ ಎಲ್ಲಾ ಹಿಂಗ ಸುತ್ಕೊಂಡ ಈ ಮ್ಯಾಗಿನ ಇವತ್ನ ಈ ತರ ಬಂದ್ ಮಾಡ್ರಿ. ಬಂದ್ ಮಾಡಿ ಹಿಂಗ್ ತೆಳಗಿಟ್ಟ ಕಶಿಂದ ಇದನ್ ತುದಿ ಇರ್ತೈತ್ಲ, ತುದಿ ತಗೊಂಡ ಇದನ್ ಈ ತರ ತೆಳಗ ಒತ್ರಿ. ಇದ್ ನೋಡ್ರಿ ಈ ತರ ಆಗ್ತೈತಿ ಅದ. ಇದನ್ ನಾವ ಇದ್ ತೆಳಗ ಇರ್ತಾವಲ್ಲ, ಇದನ್ ನಾವ ಅಂಟ್ಸ್ಕೋಬೇಕು. ಇದಕ್ಕ ಒಂದ್ ಸ್ವಲ್ಪ ನೀರ್ ಹಚ್ರಿ, ಇಲ್ಲಂದ್ರ ನಾವು ಫ್ರೈ ಮಾಡ್ಕೋಬೇಕಾದ್ರೆ ಇವ ಎಣ್ಣ್ಯಾಗ ಬಿಡ್ತಾವು. ಈ ತರ ನೀರ್ ಹಚ್ಚಿ ಅಂಟ್ಸ್ಕೋರಿ ಇವತ್ನ. ಇದ್ ನೋಡ್ರಿ ಈ ತರ ಮಾಡ್ಕೋಬಹುದು ಇದನ್ನ. ಎಲ್ಲಾ ಬಿ ಇದೇ ತರ ಮಾಡ್ಕೋತೇನೆ ನಾನ. ಇಲ್ಲಿ ನಾನು ಎಣ್ಣಿ ಕಾಯಕ್ ಇಟ್ಟಿದ್ದೆನು. ಎಣ್ಣಿ ಭಾಳ ಕಾದಿರ್ಬಾರ್ದು. ಇವತ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೇವಲ್ಲ, ಇವತ್ನ ಒಂದೊಂದ ಬಿಟ್ ಹಾಕೋಣ ಎಣ್ಣ್ಯಾಗ.
ಇವತ್ತನ್ನ ನಾವು ಸಣ್ಣ ಉರಿಯಲ್ಲಿಟ್ಟ ಫ್ರೈ ಮಾಡ್ಕೋಬೇಕು. ಇವತ್ತನ್ನ ನೋಡ್ರಿ ತಿರೀಶ್ ಕಶಿಂದ ಎರಡು ಸೈಡ್ ಬ್ರೌನ್ ಕಲರ್ ಆಗೋ ತಕ ನಾವು ಫ್ರೈ ಮಾಡ್ಕೋಬೇಕು. ಉರಿ ಮಾತ್ರ ಸಣ್ಣ ಇಟ್ಕೊಂಡು ಮಾಡ್ಕೋಬೇಕು. ಉರಿ ಹೆಚ್ಚಿಟ್ಕೊಂಡು ಫ್ರೈ ಮಾಡ್ಕೊಂಡ್ರಿ ಅಂದ್ರ ಒಳಗ್ ತಕ ಎಲ್ಲಾ ಫ್ರೈ ಆಗಿರಂಗಿಲ್ಲ. ತಿರೀಶ್ ಕಶಿಂದ ಎರಡು ಸೈಡ್ ಚಲೋದಂಗ ಫ್ರೈ ಮಾಡ್ಕೋರಿ. ಇವು ನೋಡ್ರಿ ಫ್ರೈ ಆಗಿದಾವು, ಕಲರು ಏನ್ ಮಸ್ತಾಗಿ ಬಂದಾವು. ಇವತ್ನೀಗ ತಕ್ಕೋತೇನ್ ನಾನ. ನೋಡ್ರಿ ಏನ್ ಮಸ್ತಾಗಿ ಕಾಣದಾವು, ಲೇಯರ್ ಲೇಯರ್ ಆಗಿ. ಈ ಪಾಕ್ ಮಾಡ್ಕೊಂಡೇವಲ್ಲ, ಇದನ್ನ ಒಂದ್ ಸ್ವಲ್ಪ ಬೆಚ್ಚಗ್ ಮಾಡ್ಕೊಂಡೆ ನಾನು. ಆ ರೀತಿ ಅದ, ಭಾಳ ಸುಡಬಾರ್ದು ಬಿ, ಪೂರಾ ಆರಿರ್ಬಾರ್ದು, ಒಂದ್ ಸ್ವಲ್ಪ ಬೆಚ್ಚಗಿರ್ಬೇಕದ. ಈಗ ಇದ್ರಾಗ ಒಂದ್ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತೇನು. ಈಗ ಇವತ್ತನ್ನ ಫ್ರೈ ಮಾಡ್ಕೊಂಡೇವಲ್ಲ, ಇವತ್ನ ಒಂದೊಂದಾಗಿ ಇದ್ರಾಗ ಹಾಕ್ತೇನೆ ನಾನು. ಇವತ್ನ ಪಾಕದಾಗ ಹಾಕಿ ಒಂದ್ ಐದ್ ನಿಮಿಷ ಬಿಡ್ರಿ ಪಾಕದಾಗ. ಅವು ಪಾಕ ಎಲ್ಲಾ ಚಲೋದಂಗ ಹೀರ್ತಾವು. ಒಂದ್ ಐದ್ ನಿಮಿಷ ಆಗಾನ ತೋರಿಸ್ತೇನೆ ನಾನ್ ನಿಮಗ. ನೋಡ್ರಿ ಎಲ್ಲಾ ಸ್ವೀಟ ಮಾಡ್ಕೊಂಡೆ ನಾನ. ನೋಡ್ಬೋದ್ ನೀವು ಏನ್ ಮಸ್ತ್ ಡಿಸೈನ್, ಜ್ಯೂಸಿ ಆಗಿ ಅಗ್ದಿ ಮಸ್ತ್ ಆಗಿ ಬಂದಾವ ಇವು ಸ್ವೀಟ. ನೀವು ಒಮ್ಮೆ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತಾವು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.